ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರಿಗೂ ನಮಸ್ತೆ, ಹಾಗೆ welcome back to my YouTube channel Manasa Kannada vlogs. ಇವತ್ತು ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿರೋದು ಬಂದು ಏಳುವರೆ ಅಲ್ಲ ಆರೂವರೆ ಆಗೈತೆ. ಆರೂವರೆಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಆರೂವರೆಗೆ ಏನು ಮಾಡ್ತಿದ್ದೀವಿ ಅಂತ ಹೇಳಿದ್ರೆ, ಎಲ್ಲರೂ ಆಸನ ಎಷ್ಟು ಜನ ಇದ್ದೀವಿ ಅಂದರೆ, ಇವಳು ಬಂದು ಭೂಮಿ ಆಯ್ ಮಾಡೆ ನನ್ನ ಚಾನಲ್ಗೆ, ಇವ್ರು ಬಂದು ನಮ್ಮ ಅಕ್ಕ, ಆಯ್ ಮಾಡಿ ಅಕ್ಕ.
ಆಯ್.
ಇವನು ಬಂದು ನಮ್ಮ ನಮ್ಮ ಯಾರು ಜೀವನ್, ಹಾಗೆ ಇವ್ರು ಬಂದು ನಮ್ಮ ಪಿಂಕು, ಹಾಯ್ ಮಾಡೆ ಹಾಯ್.
ಪಿಂಕು.
ಹಾಗೆ ಇವರು ನಮ್ಮ ಅತ್ತೆ. ಏನು ಮಾಡ್ತಿದ್ದಾರೆ ಅಂದರೆ, ನಾಳೆಗೆ ನಾವು ಏನು ಮಾಡ್ತಿದ್ದೀವಿ, ಸಂಡಿಗೆ ಮಾಡ್ತಿದ್ದೀವಿ. ಅವರು ಸಂಡಿಗೆಗೆ
ಸಂಜೆ
ಏನಿದು ಹಪ್ಳಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ನಾವೆಲ್ಲ ಹಿಂಗೇನೋ ಕೂತಿದ್ವಿ ಅಂತ ಹೇಳಿದ್ರೆ ಆಟ ಆಡ್ತಾ ಇದ್ದೀವಿ.
ಕಾಪು
ಆಟದ ಜೊತೆಗೆ ಇನ್ನೊಂದೇನೋ ಮಾಡ್ತಾ ಇದ್ದೀವಿ. ಇನ್ನೊಂದೇನಂತ ಹೇಳಿದ್ರೆ ಇರಿ ಅದನ್ನು ನಿಮಗೆ ತೋರಿಸ್. ಕಡಲೆಪುರಿ ಜೊತೆಗೆ ತಿಂತಾ ಕೂತಿದ್ದಾರೆ ನಮ್ಮ ಪಿಂಕು. ಇವನು ನೋಡಿ ಕಡಲೆಪುರಿ ಹಾಕೊಂಡು ಲೋಟದೊಳಗಡೆ ಹಾಕೊಂಡು ತಿಂತವನೆ. ಹಾಗೆ ಇವರು ಸುಮ್ಮನೆ ತಿಂತವ್ರೆ. ಇವ್ರು ಕಾಫಿ ಟೀ ಏನು ಕುಡಿಯೋದಿಲ್ಲ. ಅವೆಲ್ಲ ಒಳ್ಳೆ ಅಭ್ಯಾಸಗಳೇನಿಲ್ಲ ಇವ್ರಿಗೆ. ಕಿವಿ ಕೇಳಿಸಲ್ಲ, ಮಾತು ಬರಲ್ಲ, ಈ ಥರ ಅಲ್ವಾ ಚಿನ್ನಿ?
ಇಲ್ಲ.
ಎಷ್ಟಾರ ಕೂಕೋ ಟಿ ವಿ ಮುಂಚರಿ ಕುಂತ್ಕೊಬಿಟ್ರೆ ಉಸಿರಾಡೋದನ್ನೇ ಮರ್ತೋಗ್ಬಿಟ್ಟಿರ್ತಾಳೆ. ಬಾಯಿ ಬಿಡ್ಕೊಂಡು ಟಿ ವಿನೇ ನೋಡ್ತಿರ್ತಾಳೆ.
ಅದೇ
ಇದು ಬಂದು ನನ್ನ ಕಾಫಿ. ಅದೆಲ್ಲ ಆದಮೇಲೆ ನಾನು ಒಂದು ಸ್ವಲ್ಪ ಆರ್ಬೇಕು ನನಗೆ. ಬನ್ನಿ ಕಾಫಿ ಕುಡಿಯೋರಂತೆ. ನಮ್ಮ ಪಿಂಕುನೇ ಕರೆದ್ಬಿಟ್ಲು, ನಾನು ಕರೆಯೋಕ್ಕಿಂತ ಮುಂಚೆ ಅಲ್ಲ. ನಮ್ಮ ಭೂಮಿ ಕಡಲೆಪುರಿನ ಕಾಫಿ ಒಳಗಡೆ ಹಿಂಗೆ ಹಾಕೊಂಡು ತಿಂದರೆ ಅಂದರೆ ತುಂಬ ದಿನ ಆಗೋಗ್ಬಿಟ್ಟಿತ್ತು. ಐಕ್ಳು ನೋಡಿ ನನಗೂ ನೆನಪಾಯಿತು, ಹಂಗೆ ತಿಂದು ಎಷ್ಟು ದಿನ ಆಯ್ತಂತ. ಅದ್ರ ಜೊತೆ ನಾನು ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ. ಅದ್ರ ಜೊತೆಗೆ
ಎಂತ ಅಜ್ಜಿಯಿಂದ ಪೊಲೀಸ್ ಕಾಕರ
ಕಳ್ಳ ಪೊಲೀಸ್ ಆಡ್ತಾವನೆ. ಹಾಕ್ಬಿಟ್ಟು ಇದೇನು ಉದಯ ತೆಗೆದು.
ಕಳ್ಳ ಪೊಲೀಸ್ನ ಆಡ್ತಾ ಇದ್ದೀವಿ. ವರ್ಷಿತಾ, ಭೂಮಿಕಾ, ಲತಾ, ಮಾನ್ಸ ಹಾಗೆ ಜೀವನ್. ಇಷ್ಟರಲ್ಲಿ ನಮ್ಮ Varshita first, second Latha, third Bhoomi, fourth Manasa, fifth Jeevana.
ಮನಸ
ನಮ್ಮ ಜೀವನ ಏನು ಬ್ರಿಲಿಯಂಟ್ ಅಂದರೆ, ಪೊಲೀಸ್ ಪೊಲೀಸ್ ನಾನು, ಕಳ್ಳ ಯಾರಂದ್ರೆ ನಾನು ಅಂತಾನೆ.
ನಾನು
ಆ ಥರ ತುಂಬ ಬ್ರಿಲಿಯಂಟ್ ಅವನು.
ಮೊದಲೇ ಹೇಳ್ಕೊತಾನೆ,
ಅಂದರೆ ಸತ್ಯ ಮುಚ್ಚಿಡಕ್ಕೆ ಬರಲ್ಲ ಅವನಿಗೆ.
ಮೊದಲೇ ಹೇಳ್ಬಿಡ್ತಾನೆ.
ನಾನು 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 ಅಂತ ಇರ್ತಾನೆ.
ಹ್ಮ್.
ಕಾಫಿ ಜೊತೆಗೆ ಕುಡಿದ್ಬಿಟ್ಟು ನಮ್ಮ ಆಟನ ನಾವು ಇವಾಗ ಸ್ಟಾರ್ಟ್ ಮಾಡ್ತೀವಿ. ಕಳ್ಳ ಪೊಲೀಸ್ ಅಂತ ನೋಡಿ ತೋರಿಸ್ತೀನಿ ಇವಾಗ.
ಅಷ್ಟೇ. ನೀ ಇಲ್ಲ ಕಣೋ. ನಂದು ಒಂದು ನಂದೆರಡು
ಬೇ ಏ ಬಾಯ್ ಬಿಡು ಬಿಡು.
ಬಾಮ ಹೇಳ್ಕೊಟ್ಟಣ.
ಯಾರು? ರಾಜ.
ಹ್ಞೂ.
ರಾಜ.
ಪೊಲೀಸ್ ದರಿದ್ರ ವೀಡಿಯೋ ಮಾಡ್ತಿದ್ದೀನಿ, ನನಗೆ ಬಂದೆ ನೋಡಿ. ಪೊಲೀಸ್ ಪೊಲೀಸ್ ಮಾನಸ ಕಳ್ಳ ಯಾರು ನೋಡ್ರಿ. ಕಳ್ಳರು ಇವರಲ್ಲೇ ಯಾರೋ ಒಬ್ಬರು. ರಿಯಾಕ್ಷನ್ ನೀವೇ ನೋಡ್ಕೊಳ್ಳಿ. ನಾನು ಗೆಸ್ ಮಾಡೋದು ಕರೆಕ್ಟಾಗಿರುತ್ತಾ, ನೀವು ಗೆಸ್ ಮಾಡೋದು ಕರೆಕ್ಟಾಗಿರುತ್ತಾ ಗೊತ್ತಾಗುತ್ತೆ.
ನಂದು ರಾಜ.
ಆಯ್ತು ಕುಡಿ.
ರಾಜ.
ಕಳ್ಳಿ ಇವ್ರು ಇರ್ಬೋದು ಅಂತ ಅನಿಸ್ತಿದ್ಯಾ ಅಥವಾ ಇವನ್ ರಾಜ ಅಂತೆ ಇವಳಿರ್ಬೋದು ಅನಿಸ್ತಿದ್ಯಾ?
ರಾಜ.
ಮುಖದ ಎಕ್ಸ್ಪ್ರೆಷನ್ ನೋಡಿ ಕಳ್ಳಿ ಥರನೇ ಕಾಣ್ತಿದ್ದಾಳಲ್ವ ಇವಳು ಸ್ವಲ್ಪ. ಕಳ್ಳಿ ನಮ್ಮ ಪಿಂಕುನೇ.
ನೀನ್ಯಾ?
ಕರೆಕ್ಟಾ?
ಇನ್ನೂ ನೋಡಿಲ್ಲ.
ನಾನೇ.
ಗೆಸ್ ನಾನು ಕರೆಕ್ಟಾಗಿ ಮಾಡಿದ್ದೀನಿ.
ಒಂದ್ಸಲ ಬಂದಿಲ್ಲ ಪೊಲೀಸ್ ಅಂತಿದ್ದಾಳೆ ಅಕ್ಕ.
ಅವಳು ಪೊಲೀಸು ಬಂದಿಲ್ಲ, ಕಳ್ಳನೂ ಬಂದಿರಲಿಲ್ಲ.
ನೀವು
ಬಂದಿತ್ತು ಕಳ್ಳಾದ್ರೆ ಸೊನ್ನೆ ಬಂದಿರಲಿಲ್ಲ.
ಕಳ್ಳಿ ಅಂತ ಗುರುತಿಸ್ತಿರ್ಲಿಲ್ಲ ಯಾರುವೆ.
ಹ್ಮ್ ಹ್ಮ್ ಇದೇ ಫಸ್ಟ್.
ವಿಡಿಯೋಯಿಂದ ಕಂಡು ಹಿಡಿದು ಬಿಟ್ಟು ಬಂದ.
ತಗ.
ಪೊಲೀಸ್ ಪೊಲೀಸ್ ಮತ್ತೆ ನಾನೇನೋ ಅವನಿ.
ನಾನು.
ಹ್ಮ್ ಯಾಕೋ ಇವಾಗ ಶನಿ ಬಂದು ಒಕ್ಕರ್ಸ್ಕೊಂಡವನೆ.
ಮಮ್ಮಿ ಚೆಲ್ತು ಚೆಲ್ತು ಮಮ್ಮಿ ಚೆಲ್ತು ಎತ್ತಾಕ.
ಹ್ಞೂ.
ನಮ್ಮ ಭೂಮಿಕಾ.
ಕೊಡ್ಲ ನಿಂದ ನಾ ಆಡ್ತೀನಿ. ಏಯ್,
ಆನ್ಸರ್ ಆನ್ಸರ್ ಸ್ಟಾಪ್.
ನಿಂದ ನಾನು ಆಡ್ತೀನಿ ಕೊಡು.
ತಪ್ಪು ಆನ್ಸರ್. ಅವ್ರಿಗೆ ಸೊನ್ನೆ ಬರಲಿ, ನನಗೆ ರಾಜ.
ಕಳ್ಳ ನನ್ನ ಮಗ.
ಲತಾಕ ನಿಮ್ದು
ನಮ್ದು ಮಂತ್ರಿ.
ಹಂಗ ನಮ್ಮತ್ತೆ ರಾಣಿ.
ಕಳ್ಳ ಕಂಡು ಹಿಡಿದ್ಬಿಟ್ರು ಕಂಡ್ಬಿಡು, ತಪ್ಪಾಗಿ ಹೇಳಿದ್ರು.
ಜೀವನ ಕಲ್ಸಾಕ್ರಿ ಯಾರೊಬ್ರು.
ನಾನು. ಯಾಕಪ್ಪ ನೀನೆ?
ಏ, ಚೆನ್ನಾಗಿ ಕುಡ್ಬೇಕು ಮಂಗ.
ಫಸ್ಟ್ ಬಂದು ನಮ್ಮ ಆಟದಲ್ಲಿ ನಮ್ಮ ಲತಕ ಬಂದರು, ಸೆಕೆಂಡ್ ಬಂದು ನಾನು ಬಂದೆ, ಥರ್ಡ್ ಬಂದು ನಮ್ಮ ಭೂಮಿ ಬಂದರು, ಫೋರ್ತ್ ಬಂದು ಅಲ್ಲಿ ಕುಂತಿ ಅವ್ರು ಬಂದರು, ಫಿಫ್ತು ಇವರು.
ಕಳ್ಳ ಕಳ್ಳ.
ಫಸ್ಟ್ನೇವ್ರಿಗೆ ಬಹುಮಾನವಾಗಿ ನಾವು ಕೊಟ್ಟಿರೋದು ಕಡಲೆಪುರಿ, ಸೆಕೆಂಡ್ನೇವ್ರಿಗೂ ಕಡಲೆಪುರಿ. ಇಲ್ಲಿ ಎಕ್ಸ್ಟ್ರಾ ಆಗಿ ಥರ್ಡ್ನೇವರು ಬೇಡ ಅಂತ ಮಡಗೋರೆ. ಈಗ ಎದ್ದೋಗಿ ಅಡುಗೆ ಮಾಡಬೇಕು. ಇವತ್ತಿನ ಆಟ ಹಿಂಗಿತ್ತು, ಮುಗಿಸಿದ್ವಿ. ಇವಾಗ ಏನಂತ ಹೇಳಿದ್ರೆ ನಾವು ಟಿ ವಿ ಏನೂ ಹಾಕಿಲ್ಲ. ಯಾಕಂತ ಹೇಳಿದ್ರೆ ನಮ್ಮೂರಲ್ಲಿ ಸಖತ್ತಾಗಿ ಮಳೆ ಊದದೆ ಮತ್ತು ಗುಡುಗ್ತಾ ಇದೆ, ಅದಕ್ಕೆ ಟಿ ವಿ ಹಾಕಿಲ್ಲ. ಅದರಿಂದ ಕಳ್ಳ ಪೊಲೀಸ್ ಆಡಿ ಕೂತಿದ್ದೀವಿ ಇವಾಗ ಸದ್ಯಕ್ಕೆ. ಅನ್ನ ಮುದ್ದೆ ಮಾಡಬೇಕು. ಕರೆಂಟ್ ಪುಣ್ಯಕ್ಕೆ ತೆಗ್ದಿಲ್ಲ, ತೆಗ್ದಿದ್ರು ಕೊಟ್ಟಿದ್ದಾರೆ ಇವಾಗ.
ಅನ್ನ ಸಾಂಬಾರು ಮಾಡಬೇಕು, ಇನ್ನೂ ಮಾಡಿಲ್ಲ. ಮಾಡಾದಮೇಲೆ ಊಟ ಮಾಡಬೇಕಾದ್ರೆ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಹಾಗೆ ಬಾಯ್ ಬಾಯ್. ಮಳೆ ಮತ್ತೆ ಸ್ಟಾರ್ಟ್ ಆಯಿತು, ಇಲ್ಲ ಗಾಳಿ ಬಡ್ರಿ ತಣ್ಣ ಬೀಸ್ತಾ ಇದೆ.
ಗಾಳಿ ಬೀಸ್ತಾವ.
ತೋರ್ಸದ ಅಂದರೆ ಫುಲ್ ಕತ್ಲೆ ಆಗಲ್ಲ. ಮಳೆ ಏನಾದರೂ ಮತ್ತೆ ಬಂದರೆ ಖಂಡಿತ ನಾನು ನಿಮಗೆ ವಿಡಿಯೋನ ಹಾಡು ಮಾಡ್ತೀನಿ, ಆಯಿತಾ? ಇವತ್ತು ಬಂದು ನೆನ್ನೆ ನೈಟು ವ್ಲಾಗ್ನ ನಾನು ಊಟ ಮಾಡೋದನ್ನೆಲ್ಲ ಹಾಡು ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ವಾ? ಸೊ ನಾನು ಅದನ್ನು ಏನು ಮಾಡಾಕಿಲ್ಲ. ಇವಾಗ ಟೈಮು ಎಷ್ಟಂತ ಹೇಳಿದ್ರೆ ಮೂರು ಗಂಟೆ ಆಗೈತೆ. ಮೂರು ಗಂಟೆಯಲ್ಲಿ ನಾನಿವತ್ತು ಈವ್ನಿಂಗ್ ಟೈಮ್ನಲ್ಲಿ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಕಂಟಿನ್ಯೂ ವಿಡಿಯೋ ಆಗಿರುತ್ತೆ ಇದು. ಇವಾಗ ಏನು ಮಾಡ್ತಿದ್ದೀವಿ ಅಂದರೆ, ಮನೆಯವರೆಲ್ಲ ಬೆಳಿಗ್ಗೆನೇ, ನಾನು ನಿನ್ನೆ ನೈಟ್ ಹೇಳಿದ್ದೆ ನೋಡಿ ಸಂಡಿಗೆಗೆ ಅಂತ ಹೇಳಿ ರೆಡಿ ಮಾಡ್ಕೋತಿದ್ದೀವಿ ಅಂತ. ಸಂಡಿಗೆ ಮಾಡಿ ಮೇಲ್ಗಡೆ ಒಣಗಾಕಿದ್ದೀವಿ. ಬಿಸಿಲು ಚೆನ್ನಾಗೈತೆ ಇವತ್ತು, ಚೆನ್ನಾಗಿ ಒಣಗು ಕೂಡ ಐತೆ, ಇನ್ನೊಂದು ಸ್ವಲ್ಪ ಒಣಗಬೇಕದು. ಸಂಡಿಗೆ ಮಾಡಿದ ಸಾಮಾನೆಲ್ಲ ಬೇಜಾನೈತೆ. ಸದ್ಯಕ್ಕೆ ನಲ್ಲಿ ನೀರು ಬಿಟ್ಟವನೇ ತಡಿ, ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿಲ್ವಲ್ಲ, ಸ್ಟಾರ್ಟ್ ಮಾಡೋದ ಅಂತ ಹೇಳಿ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ತಲೆನಾರು ನೋಡಮ್ಮ.
ಮನೆಯಲ್ಲಿ ಎಲ್ಲರೂ ಏನೇನು ಮಾಡ್ತಿದ್ದಾರೆ ಏನಂತ ನಾನು ಇವಾಗ ನಿಮಗೆ ತೋರಿಸ್ತೀನಿ ರೀ. ನಮ್ಮ ಭೂಮಿ ಹಾಗೆ ನಮ್ಮ ಅಕ್ಕ ತಲೆ ಬಾಚ್ಕೋತಿದ್ದಾರೆ. ನಮ್ಮ ಜೀವನ್ ಸುಮ್ಮನೆ ಕೂತವನೆ, ಏನು ಮಾಡ್ತಿಲ್ಲ ಅವನು. ಹಾಗೆ ಇವ್ರು ನೋಡಿ ಸಂಡಿಗೆ ಮಾಡಿ ಸಾಮಾನೆಲ್ಲ ಇದು ಇದ್ರ ತುಂಬ ಮಾಡಿದ್ವಿ ಸಂಡಿಗೆನ.
ನೀರು ಹಾಕ್ಬೇಕು ಸ್ವಲ್ಪ.
ನಮ್ಮ ಅತ್ತೆ ಕುತ್ಕೊಂಡು ಬೆಳಗ್ಗೆ ಕೊಡ್ತಾ ಇದ್ದಾರೆ. ನಮ್ಮ ಪಿಂಕು ಎಲ್ಲನೂ ಎತ್ತಿಟ್ಕೋತಾ ಇದ್ದಾಳೆ. ನಾನು ಬಂದು ವಿಡಿಯೋ ಮಾಡ್ತಿದ್ದೀನಿ.
ಯಾಕೋದ?
ತುಂಬ ಕೆಲಸ ಉಂಟು, ಸಿಕ್ಕಾಪಟ್ಟೆ ಕೆಲಸ ಐತೆ. ಇವನು ನಾನು ವೀಡಿಯೋ ಮಾಡ್ತಿದ್ದೀನಲ್ಲ, ಸೊ ನಾನು ಯಾವ ಕಡೆ ಹೋಗ್ತೀನಿ ಆ ಕಡೆ ಬರ್ತಾನೆ. ನಮ್ಮ ಗಿಡದಲ್ಲೆಲ್ಲ ದಾಸವಾಳದ ಹೂಗಳು ಚಂದ ಕೆದರಿ ನಿಂತವೆ. ಯಾವುದೇ ವಾರಗಳನ್ನು ಮಾಡಿಲ್ಲ, ಸೊ ಹೂವನ್ನು ಕಿತ್ತು ಹಾಕಿಲ್ಲ, ಹಂಗೆ ಬಿಟ್ಬಿಟ್ಟಿದ್ದೀನಿ. ಇವಾಗಿನ ಕಾರ್ಯಕ್ರಮ ಬಂದು ಮಲ್ಲಿಗೆ ಹೂವನ್ನ ಕುಯ್ತಾ ಇದ್ದೀವಿ. ಇದು ಬಂದು ನಮ್ಮ ಮಲ್ಲಿಗೆ ಹೂವಿನ ಗಿಡ.
ನೀರು ಹೋದವ್ರೆ.
ನೀನು
ನೀನೇ ಊದಿರ್ಬೇಕು, ಇನ್ಯಾರು ಊದಿರ್ತಾರೆ? ನೀರೆಲ್ಲಿ ಊದಿದರು? ಊದಿಲ್ಲ. ನಡೀರಿ, ಇಲ್ಲಿಗೆಲ್ಲ ಖಾಲಿ ಆಯಿತು.
ಅದಕ್ಕೆಲ್ಲ ಗಿಡ ಮೇಲೆ.
ಹಾಂ, ಬರ್ತೀನಿ ಬರ್ತೀನಿ.
ಅಯ್ಯೋ ಗೂಡ ಏನಿದ್ದಲ್ಲಿ.
ಪಕ್ಷಿ ಗೂಡ ಎಷ್ಟು ಚೆನ್ನಾಗಿ ಕಟ್ಟೋದು ನೋಡು. ಮೊಟ್ಟೆ ಗಿಟ್ಟೆ ಇಟ್ಟಿದ್ರೆ ಚೆನ್ನಾಗಿರ್ತಿತ್ತು.
ನಮ್ಮ ಅತ್ತೆ ಅದನ್ನೇ ವಿಡಿಯೋ ಮಾಡೋದು.
ನೀ ಇಲ್ಲೇ ಇರ್ತೀಯಲ್ಲತ್ತೆ, ನೋಡ್ಕೊ. ಮಲ್ಲಿಗೆ ಹೂ ಕುಯ್ಕ್ ಬಂದ್ರೆ.
ಹ್ಞೂ ಅದು ನಾವು ಯಾವಾಗ ಮಲ್ಲಿಗೆ ಹೂವು ಕುಯ್ನ ಕುಯ್ಯಕ್ಕೆ ಬಂದಿದ್ದೀವಿ ಆವಾಗಿಂದ ಇಲ್ಲಿ ಬಿಟ್ಬಿಟ್ಟು ಹೊಂಟೋಗಿರುತ್ತೆ. ಮನುಷ್ಯರು ಮುಟ್ಟಿದ್ರೆ ಇಷ್ಟ ಆಗಲ್ಲ ಅದಕ್ಕೆ.
ಆದ್ರೂ ಬರ್ತವೆ ಇಲ್ಲಿಗೆ ರಾತ್ರಿ ಹೊತ್ತು.
ಕೋಳಿ ಮೊಟ್ಟೆ ಇಟ್ಕೊಂಡು ನೋಡು, ಅದನ್ನು ಇದು ಮಾಡ್ತೆ.
ದಾಳಿಂಬೆ ಹಣ್ಣಿನ ಗಿಡ ಸುಮಾರೊಂದಷ್ಟು ಕಾಯಿಗಳನ್ನ ಬಿಟ್ಟೈತೆ. ಇನ್ನೂ ಒಂದು ಸಲ ನಾನು ತಿಂದಿದ್ದೀನಿ ಅಷ್ಟೇ, ನಮ್ಮ ಮೈಕ ಬಂದವೆ. ಇವಾಗ ಒಂದು ನಾಲ್ಕೈದು ಬಿಟ್ಟೈತೆ. ಇದು ಹಣ್ಣಾಗೋಷ್ಟ್ರಲ್ಲಿ ಇವ್ರು ಯಾರೂ ಇರಲ್ಲ, ಮತ್ತೆ ನಾನೇ ತಿಂತೀನಿ. ಸಂಜೆ ಬಂದು ಕಾಫಿ ಕಾಯಿಸ್ಕೊಂಡು ಎಲ್ಲರೂ ಕುಡಿದ್ವಿ. ನಾನು ಆವಾಗಲೇ ಹೇಳ್ದಂಗೆ ಎಂಟು ಜನ ಇದ್ದೀವಿ ಮನೆಯಲ್ಲಿ. ಆದರೆ ನಮ್ಮ ಭೂಮಿ ಕುಡಿಯಲ್ಲ ಅಲ್ವಾ, ಅದರಿಂದ ಏಳು ಕಾಫಿನ ಹಾಕೊಂಡಿರ್ ಮಾಡ್ತೀವಿ. ಇದಾಗಿತ್ತು ಇವತ್ತಿನ ವ್ಲಾಗ್. I hope ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ವಿಡಿಯೋಸ್ ನೋಡಿ, ಹಾಗೆ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಅವರು ಕೂಡ ನನ್ನ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ಅದಾದಮೇಲೆ ಯಾವ ಥರ ವೀಡಿಯೋಸ್ ಬೇಕಂತ ಕಮೆಂಟ್ ಮಾಡಿ. ಟೇಕ್ ಕೇರ್, ಹಾಗೆ ಬಾಯ್.